Sex scandal ಕೇಸ್ನಲ್ಲಿ ತಲೆ ತಪ್ಪಿಸಿಕೊಂಡು ದೇಶಾಂತರ ಓಡಾಡ್ತಾ ಇರುವ ಪ್ರಜ್ವಲ್ ರೇವಣ್ಣ ವಾಪಸ್ ಬರುವ ಕಾಲ ಸಮೀಪಿಸ್ತಾ, ಪರ್ಮನೆಂಟಾಗಿ ಅಲ್ಲೇ ಇರೋದಕ್ಕೆ ಬರೋದಿಲ್ಲ. ವಿಜಯ್ ಮಲ್ಯ ಥರದ ಸರ್ಕಸ್ ಮಾಡೋದಕ್ಕೂ ಆಗೋದಿಲ್ಲ ಪ್ರಜ್ವಲ್ ರೇವಣ್ಣಂಗೆ. ಬಂದೇ ಬರಬೇಕು, ಟೈಮಿಂಗ್ ಅಷ್ಟೇ ಪ್ರಶ್ನೆ. ಬರುವ ಟೈಮ್ ಹತ್ರ ಬಂತ ಅನ್ನಿಸ್ತಾ ಇದೆ ಹಾಗೆ. ಕುಮಾರಸ್ವಾಮಿಯವರು ಮನವಿ ಮಾಡಿಕೊಂಡಿದ್ದು, ದೇವೇಗೌಡರು ಎಚ್ಚರಿಕೆಯ ರೂಪದಲ್ಲಿ ಬಹಿರಂಗ ಪತ್ರ ಬರೆದದ್ದು, ಅದೆಲ್ಲದರ ಮಧ್ಯದಲ್ಲಿ ಪ್ರಜ್ವಲ್ ರೇವಣ್ಣ ಪಾಸ್ಪೋರ್ಟ್ ರದ್ದುಗೊಳಿಸಬೇಕು ಅಂತ ಎಸ್ ಐ ಟಿ ಅವರು ವಿದೇಶಾಂಗ ಇಲಾಖೆಗೆ ಬರೆದಂಥ ಪತ್ರದ ಆಧಾರದ ಮೇಲೆ ಆ್ಯಕ್ಷನ್ ಶುರುವಾಗಿದೆ. ಆ್ಯಕ್ಷನ್ ಶುರುವಾಗಿದೆ. ನೆನ್ನೆನೇ ಹೇಳಿದ್ದೆ ನಾನು, ಎಸ್ ಐ ಟಿ ಅವರು ಪತ್ರ ಬರೆದ ತಕ್ಷಣ ಪಾಸ್ಪೋರ್ಟ್ ರದ್ದು ಮಾಡೋದಕ್ಕೆ ಬರೋದಿಲ್ಲ. ಈ ದೇಶಕ್ಕೊಂದು ಪಾಸ್ಪೋರ್ಟ್ ಕಾಯ್ದೆ ಅಂತಿದೆ. ಅದರ ಪ್ರಕಾರ ಯಾವ ವ್ಯಕ್ತಿಯ ಪಾಸ್ಪೋರ್ಟನ್ನು ರದ್ದುಗೊಳಿಸಬೇಕು ಅಂತ ತನಿಖಾ ಸಂಸ್ಥೆ ವಿದೇಶಾಂಗ ಇಲಾಖೆಗೆ ಮನವಿ ಮಾಡಿಕೊಂಡಿರುತ್ತೋ ಆ ವ್ಯಕ್ತಿಗೆ ಶೋಕಾಸ್ ನೋಟಿಸ್ ಕೊಡಬೇಕು, ಕಾರಣ ಕೇಳಿ ನೋಟಿಸ್ ಕೊಡಬೇಕು, ಉತ್ತರಿಸೋದಕ್ಕೆ ಸಮಯಾವಕಾಶ ಕೊಡಬೇಕು. ಉತ್ತರ ಬರದೇ ಹೋದರೆ ಅಥವಾ ಸಮಾಧಾನಕರ ಉತ್ತರ ಬರದೇ ಹೋದರೆ ಪಾಸ್ಪೋರ್ಟ್ ರದ್ದುಗೊಳಿಸುವ ಅಧಿಕಾರ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿಗೆ ಇರುತ್ತೆ. ಹತ್ತು ದಿನಗಳ ಸಮಯ ಕೊಟ್ಟಿದ್ದಾರೆ, ಹತ್ತು ದಿನಗಳಲ್ಲಿ ಉತ್ತರ ಕೊಡಬೇಕು. ಯಾಕೆ ನಿಮ್ಮ ಪಾಸ್ಪೋರ್ಟ್ ರದ್ದುಗೊಳಿಸಬಾರ್ದು ಅಂತ. ಒಂದು, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇಟ್ಕೊಂಡಂಥವರು ಪೊಲಿಟಿಕಲ್ ಕ್ಲಿಯರೆನ್ಸನ್ನು ವಿದೇಶಾಂಗ ಇಲಾಖೆಯಿಂದ ತೆಗೆದುಕೊಂಡು ಫಾರಿನ್ಗೆ ಹೋಗ್ಬೇಕು. ಈತ ತಗೊಂಡಿಲ್ಲ. ಪೊಲಿಟಿಕಲ್ ಕ್ಲಿಯರೆನ್ಸ್ ಇಲ್ಲದೆ ಇಮಿಗ್ರೇಷನ್ ಆಗೋದಿಲ್ವಾ ಅಂದ್ರೆ ಆಗುತ್ತೆ, that is not a problem. ಆದರೆ ಭಾರತದ ಒಳಗಿನ ನಿಯಮ ಅದು, ಕ್ಲಿಯರೆನ್ಸ್ ತಗೋಬೇಕು ಅಂತ ತಗೊಂಡಿಲ್ಲ. ಯಾಕೆ ತಗೊಂಡಿಲ್ಲ ಅಂತ ಕೇಳಿದ್ದಾರೆ ಅವರು. ಮತದಾನದ ನಂತರ ವಿದೇಶಕ್ಕೆ ಯಾಕೆ ಹೋದ್ರಿ? ಆರೋಪದ ಆರೋಪ ಇದೆ ನಿಮ್ಮ ಮೇಲೆ, ಅವುಗಳ ತನಿಖೆಗೆ ಯಾವಾಗ ಹಾಜರಾಗ್ತೀರಿ? ಇಷ್ಟು ಗಂಭೀರ ಆರೋಪಗಳಿರುವಾಗ ನಿಮ್ಮ ಪಾಸ್ಪೋರ್ಟನ್ನು ಯಾಕೆ ರದ್ದುಗೊಳಿಸಬಾರದು ಅಂತ ಆ ನೋಟಿಸ್ನಲ್ಲಿದೆ. ಕಾರಣ ಕೇಳಿ ನೋಟಿಸ್. ಪ್ರಜ್ವಲ್ ಉತ್ತರ ಕೊಡ್ತಾನ? ನೋಟಿಸು ಮನೆಗೆ ತಲುಪಿರುತ್ತೆ. ಜರ್ಮನಿಲಿದ್ದಾನೆ, ಜರ್ಮನಿ ಕಳ್ಸೋಕ್ಕಾಗೋದಿಲ್ಲ, ಮೇಲ್ ಮಾಡಿರ್ತಾರೇನೋ, I T ಜಮಾನ ಇದು, ಮೇಲ್ ಮಾಡಿರ್ತಾರೇನೋ, ಮೇಲ್ನಲ್ಲೇ ಉತ್ತರ ಕೊಟ್ಟರು ಕೊಡಬಹುದು. ಆದರೆ ಪಾಸ್ಪೋರ್ಟ್ ರದ್ದು ಮಾಡುವುದರಿಂದ ಅಂದರೆ ಆತನನ್ನು ವಾಪಸ್ ಕರೆದುಕೊಂಡು ಬರುವ ಪ್ರಕ್ರಿಯೆಗೆ ಇನ್ನೊಂದು ಸ್ವಲ್ಪ ವಿಳಂಬ ಆಗುತ್ತಾ ಅಂತ ನನಗೊಂದು ಸಂಶಯ ಇದೆ. ನನ್ನ ಸಂಶಯ ಅದು. ಅಧಿಕಾರಿಗಳೇನು ಅಷ್ಟು ಯೋಚನೆ ಮಾಡದೆ ಪಾಸ್ಪೋರ್ಟ್ ರದ್ದು ಮಾಡಿ ಅಂತ ಪತ್ರ ಬರೆದಿರೋದಿಲ್ಲ, ಆ ಮಾತು ಬೇರೆ, ಅವ್ರದ್ದೊಂದು ಲೆಕ್ಕಾಚಾರ ಬೇರೆ ಇರುತ್ತೆ.
ಮೊಟ್ಟ ಮೊದಲನೇ ಸಲ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಈ ವಿಷಯಕ್ಕೆ ಪ್ರತಿಕ್ರಿಯೆ ಕೊಟ್ಟರು. ಇಪ್ಪತ್ತೊಂದನೇ ತಾರೀಕು ನಮಗೆ ಪತ್ರ ಬಂದಿದೆ ಪಾಸ್ಪೋರ್ಟ್ ರದ್ದು ಮಾಡಬೇಕು ಅಂತ. ಇಪ್ಪತ್ತ್ಮೂರನೇ ತಾರೀಕು ನಾವು ಕ್ರಮ ಕೈಗೊಂಡಿದ್ದೀವಿ ಅಂತ. ಕ್ರಮ ಕೈಗೊಂಡಿದ್ದೀವಿ ಇನ್ the sense ಆತನಿಗೆ ನೋಟಿಸ್ ಕೊಟ್ಟಿದ್ದೀವಿ ಅಂತ. ಫಸ್ಟ್ ಟೈಮ್ ಜೈಶಂಕರ್ ಅವರು ಇದರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ನೋಡೋಣ, ಹತ್ತು ದಿವಸದ ಸಮಯಾವಕಾಶ, ಉತ್ತರ ಬಂತೋ ಇಲ್ಲೋ ಗೊತ್ತಾಗತ್ತೆ. ಇದೆಲ್ಲ ನೋಡ್ತಾ ಇದ್ರೆ ಮ್ಯಾಟರ್ ಆಫ್ ಡೇಸ್ ಅನ್ಸುತ್ತೆ, ಅಥವಾ ರಿಸಲ್ಟ್ ಬರೋ ತನಕ ಬರಲಿಕ್ಕಿಲ್ಲ. ಲೋಕಸಭಾ ಎಲೆಕ್ಷನ್ ರಿಸಲ್ಟ್ ಬರೋ ತನಕ ನಾಲ್ಕನೇ ತಾರೀಕು ಅಟ್ಲೀಸ್ಟ್ ಕೊನೆಯ ಹಂತದ ಮತದಾನ ಮುಗಿಯೋ ತನಕ ಬರಲಿಕ್ಕಿಲ್ಲ, ಕೊನೆಯ ಹಂತದ ಮತದಾನ ಮುಗಿಯೋ ತನಕ ಅಂತ ಅನ್ನಿಸ್ತಾ ಇದೆ. ಈ ವಿಷಯದಲ್ಲಿ ಮತ್ತೆ Congress versus B J P, Congress versus J D S talk fight ಮುಂದುವರೆದಿದೆ. ಈ ಪ್ರಿಯಾಂಕ ಖರ್ಗೆ ಅವರ ಟ್ರೇಡ್ ಮಾರ್ಕ್ ಆಗಿತ್ತು, ಕತ್ತೆ ಕಾಯ್ತಿದ್ರ ಕತ್ತೆ ಕಾಯ್ತಿದ್ರ ಅಂತ ಎಲ್ಲದಕ್ಕೂ ಕೇಳ್ತಿದ್ರು. ಬಿ ಜೆ ಪಿಯವರು ಕೇಳಕ್ಕೆ ಶುರು ಮಾಡಿ ಮಾಡಿದ್ದಾರೆ. ಪ್ರಜ್ವಲ್ ಹೋಗೋ ತನಕ ಕತ್ತೆ ಕಾಯ್ತಿದ್ರ, ಆತ ಓಟ್ ಹಕ್ಕು ಹೋದ್ನಲ್ಲ ಕತ್ತೆ ಕಾಯ್ತಿದ್ರ, ಯಾಕೆ ಬಿಟ್ರಿ ಕತ್ತೆ ಕಾಯ್ತಿದ್ರ ಅಂತ ಬಿ ಜೆ ಪಿಯವರು ಕೇಳಕ್ಕೆ ಶುರು ಮಾಡಿದ್ದಾರೆ. ಈಗ ಕೇಳಿಸ್ಕೊಳ್ಳಿ, ಸಿದ್ದರಾಮಯ್ಯನವ್ರು ಮಾತಾಡಿದ್ದಾರೆ, ಆರ್ ಅಶೋಕ್ ಮಾತಾಡಿದ್ದಾರೆ, D K Shivakumar D K Shivakumar ಅದು ಅವ್ರ family matter, I don't want to comment ಅಂತ ಅಷ್ಟೇ ಹೇಳ್ತಾರೆ ಅವರು. ಪ್ರಿಯಾಂಕ್ ಖರ್ಗೆ ಮಾತಾಡಿದ್ದಾರೆ, ಪ್ರಹ್ಲಾದ್ ಜೋಶಿ ಮಾತಾಡಿದ್ದಾರೆ. ಅವರೆಲ್ಲರ ಮಾತುಗಳಿಗೆ ಸಿದ್ದರಾಮಯ್ಯನವರು ಮತ್ತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೇಳಿಸ್ಕೊಳ್ಳಿ.
ಇವರು ಗೊತ್ತಿಲ್ಲದೆ ಹೊರಟೋದ್ರ ಅವನು ಪ್ರಜ್ವಲ್ ರೇವಣ್ಣ ಮನೆಯವ್ರಿಗೆ ಯಾರಿಗೂ ಹೇಳದೆ ಹೊರಟೋಗಿದ್ದಾನ? ಹೇಳಪ್ಪ ನೀನು. ಪ್ರಚಾರ ಮಾಡಕ್ ಹೋಗಿ ಇವ್ರು ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಅದು ಸಂಪರ್ಕ ಅಲ್ವಾ ಅದು? ಹಾ, ಪ್ರಚಾರಕ್ಕೆ ಹೋಗಿ ರೇವಣ್ಣನ ಮಗನಲ್ಲ ಇವ ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಸಂಪರ್ಕನೋ ಸಂಪರ್ಕ ಅಲ್ವೋ? ನಿಮಗೇನನ್ಸುತ್ತೆ ಹೇಳಪ್ಪ.
ಮುಖ್ಯಮಂತ್ರಿಗಳಿಗೆ ಎಷ್ಟು ಸರಿ ಮಾಡಿದ್ರು ತಗೊಂಡ್ಲಿ, ಗೊತ್ತಾಗ್ತತೆ. ಓಡೋಗಕ್ಕೆ ಬಿಟ್ಟಿದ್ಯಾರಪ್ಪ? ಈ ನಾಲ್ಕು ಜನ ಒಂದು ಇಂಡೋರ್ ಮೀಟಿಂಗನ್ನು ಬೆಂಗಳೂರಲ್ಲಿ ಮಾಡಿದ್ದಾರೆ. ಬೆಂಗಳೂರಲ್ಲಿ ಮಾಡಿ ಈ ಥರ ಅವ್ರನ್ನ ಓಡೋಗೋಕೆ ಬಿಟ್ಟು ಓಡೋದ್ಮೇಲೆ ನಾವು ಸ್ಟೇಟ್ಮೆಂಟ್ ಕೊಡಬೇಕು ಅಂತ ಮಾಡಿರೋಂಥ ಪ್ರೀ ಪ್ಲ್ಯಾನ್ ಇದು. ಅದಕ್ಕೋಸ್ಕರ ಮೋದಿಯನ್ನ ಇಲ್ಲಿ ತರಬೇಕು ಪಿಕ್ಚರ್ಗೆ, ಅದಕ್ಕೋಸ್ಕರ ಮಾಡಿರೋದು. ಇವ್ರ ಯೋಗ್ಯತೆಗೆ ಕತ್ತೆ ಕಾಯ್ತಾ ಇದ್ರು, ಅವ್ರು ಬಂದು ಓಟ್ ಹಾಕೋವಾಗ ಕತ್ತೆ ಕಾಯ್ತಾ ಇದ್ರ, ಅವ್ರ ಪ ಪ್ರಚಾರಕ್ಕೆ ಹೋಗಿ ಕ್ಯಾನ್ವಾಸ್ ಮಾಡೋವಾಗ ಕತ್ತೆ ಕಾಯ್ತಾ ಇದ್ರ, ಹಾಸನದಿಂದ ಏರ್ಪೋರ್ಟ್ಗೆ ಹೋಗೋವರೆಗೂ ಕತ್ತೆ ಕಾಯ್ತಾ ಇದ್ರ. ಸುರ್ಜೇವಾಲಾ ಮೀಟಿಂಗಲ್ಲಿ ತೀರ್ಮಾನ ಆಯಿತು, ಮೋದಿನ ಸಿಕ್ಸ್ಬೇಕಿದ್ರಲ್ಲಿ, ಇಲ್ಲಿ ಅರೆಸ್ಟ್ ಮಾಡಿದ್ರೆ ಮೋದಿಯವ್ರ ಪಾತ್ರ ಬರಲ್ಲ. ಫ್ಲೈಟಲ್ಲಿ ಹೋದ್ಮೇಲೆ ಅವ್ರನ್ನ ಪಾಸ್ಪೋರ್ಟ್ ರದ್ದು ಮಾಡಿ ಅವರು ಹೆಂಗೆ ಹೋದ್ರು, ಹೆಂಗೆ ಫ್ಲೈಟಲ್ಲಿ ಹೆಂಗೆ ಹೋದ್ರು ಅಂತ ಎಲ್ಲ ಕೇಳ್ಬೋದು ಅಂತ ತೀರ್ಮಾನ ಮಾಡಿ ಅದ್ರ ಪ್ರಕಾರ ಮಾಡಿದಾರಷ್ಟೇ. ಅದರಿಂದ ಇದರಲ್ಲಿ ಓಡೋಗಕ್ಕೆ ಬಿಟ್ಟಿರೋದೇ ನೇರವಾಗಿ ಸಿದ್ದರಾಮಯ್ಯನವರೇ.
ನನ್ನ ಭೇಟಿ ಮಾಡಿದ್ರೆ ನಾನು ಯಾಕೆ ಹೇಳ್ತಾ ಇದ್ದೆ ತನಿಖೆ ಮಾಡು ಅಂತ? ಅದಕ್ಕೆ ಸಿ ಬಿ ಐ ತನಿಖೆ ಕೊಡಿ ಅಂತ. ಹಾಂ, ಯಾರ ಫೋನ್? ನನ್ನ ಫೋನು ತಗೊಂಡ್ಲಿ. ನನ್ನ ಫೋನ್ ಕಾಲ್ನು ರೇವಣ್ಣವ್ರು ನನಗೆ ಎಷ್ಟು ಸರಿ ಮಾಡಿದರು, ಪ್ರಜ್ವಲ್ ರೇವಣ್ಣ ನನಗೆ ಎಷ್ಟು ಸರಿ ಮಾಡಿದರು, ತಗೊಂಡ್ಲಿ. ಮುಖ್ಯಮಂತ್ರಿಗಳಿಗೆ ಎಷ್ಟು ಸರಿ ಮಾಡಿದ್ರು ತಗೊಂಡ್ಲಿ, ಗೊತ್ತಾಗ್ತತೆ.
Sir, government is taking
ಪತ್ರ ಬರೆದಿದ್ದಾರೆ, ನೀವಾಗೆ ಬನ್ನಿ ಅಂತ.
Deve Gowda has written the letter.
I, I am sorry, it is their family matter. I don't want to intervene.
Sir, Basavaraj Bommai.
I, I am sorry, it is their family matter. I don't want to intervene.
Sir, Basavaraj Bommai.
ಇವರು ಗೊತ್ತಿ
ನೋಡಿ, ಒಬ್ಬ ಹೆಡ್ ಆಫ್ ಸ್ಟೇಟ್ ಮುಖ್ಯಮಂತ್ರಿಯವರು ಎರಡೆರಡು ಸರಿ ಪತ್ರ ಬರಿಬೇಕಾ ಇವ್ರ ಗಮನ ಸೆಳೀಲಿಕ್ಕೆ? ಇಪ್ಪತ್ತೈದು ದಿನ ಆ ಪತ್ರದ ಮೇಲೆ ಮಲ್ಕೊಂಡು ಈಗ ಎರಡನೇ ಪತ್ರ ಬಂದಾಗ ನಾವು ನೋಡ್ತೀವಿ ಮಾಡ್ತೀವಿ ಅಂತ ಇನ್ನೂ ಹೇಳ್ತಾ ಇದ್ದಾರೆ. ಇನ್ನೂ ಕಾನೂನು ಕ್ರಮವನ್ನು ಜರುಗಿಸ್ತಾ ಇಲ್ಲ. ವಿದೇಶದಲ್ಲಿರುವಂಥ ಇನ್ವೆಸ್ಟಿಗೇಟಿವ್ ಏಜೆನ್ಸೀಸ್ ಏನಿದೆ ಅವರ ಏನು ಸಹಕಾರದಿಂದ ಅವ್ರಿಗೆ ತರ್ಬೋದು, ಇವ್ರಿಗೆ ತರಕ್ಕೆ ಇಷ್ಟ ಇಲ್ಲ ಅಷ್ಟೇ.
ಸರ್, ದೇವೇಗೌಡರು ಕೂಡ ಪತ್ರವನ್ನು ಬರೆದಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರಿಗೆ ವಾಪಸ್ ಬರಬೇಕು ಅನ್ನುವಂಥ.
ನೋಡಿ ಇವರೇ, ನಾನು ಅವತ್ತು ಹೇಳಿದ್ದೀನಿ, ನಾನು ಹೆಚ್ಚೇನು ಹಿರಿಯರ ಬಗ್ಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ನೋಡಿ, ಇದು ಬಿ ಜೆ ಪಿ ಅವರು ಜೆ ಡಿ ಎಸ್ ಅವರು ಸೇರಿಸಿ ಇದು ಸಂಚನ್ ಮಾಡಿರೋದು. ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಒಂದು ಒಂದು ಎಫ್ ಐ ಆರ್ ಆಗ್ತಾ ಇದ್ದಂಗೆ ಒಂದಿನ ಮುಂಚೆನೇ ಇವ್ರು ಕಳಿಸಿರೋದು.
ಯಾವುದೇ ಡಿಪ್ಲೊಮ್ಯಾಟ್ ಪಾಸ್ಪೋರ್ಟ್ ಇತ್ಯಾದಿ ರದ್ದು ಮಾಡಲಿಕ್ಕೆ ಅದರದ್ದೇ ಆದಂಥ ಪ್ರೊಸೆಸ್ ಇದೆ. ಕ್ಲಿಪ್ಪಿಂಗ್ಸ್ಗಳು, ಪೆನ್ ಡ್ರೈವ್, ಮೊದಲನೇ ಪೆನ್ ಡ್ರೈವ್ ಬಂದದ್ದು ಇಪ್ಪತ್ತೊಂದನೇ ತಾರೀಕು. ಇಪ್ಪತ್ತೊಂದನೇ ತಾರೀಕಿನಿಂದ ಪ್ರಜ್ವಲ್ ರೇವಣ್ಣ ಹೋಗಿದ್ದು ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು. ಮಾಡಿದ್ದ ನಿಜವಾದರೆ ನ್ಯಾಯಾಲಯದಲ್ಲಿ ನಾಳೆ ಸಿದ್ಧಗೊಂಡ್ರೆ ಅತ್ಯಂತ ಕಠಿಣವಾದಂಥ ಕ್ರಮ ಆಗಬೇಕು. ಇದ್ರ ಬಗ್ಗೆ ಯಾವುದೇ ರೀತಿ ಒಂದು ಅನುಕಂಪ ಯಾರಿಗೂ ಇಲ್ಲ ಇಲ್ಲ. ಎಂಟು ದಿವಸ ಏನು ಕತ್ತೆ ಕಾಯ್ತಿದ್ರಿ ನೀವು? ಉತ್ತರ ಯಾಕೆ ಕೊಡ್ತಾ ಇಲ್ಲ ನೀವು? ಯಾಕೆ ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಅವ್ರನ್ನ ಡಿಟೈನ್ ಮಾಡಲಿಲ್ಲ ನೀವು? ಈಗ ಅಲ್ಲಿ ಹೋದ ನಂತರ ಯಾರನ್ನೇ ಆದರೂ ಸಹಿತ ಅಲ್ಲಿ ಹೋದ ನಂತರ ಅವ್ರನ್ನ ಅಲ್ಲಿಂದ ತರೋದಕ್ಕೊಂದು ಪ್ರೊಸೆಸ್ ಇದೆ. ಭಾರತ ಸರ್ಕಾರ ಆ ಕಾನೂನಿನ ಪ್ರಕಾರವಾಗಿ ಏನು ಪ್ರೊಸೆಸ್ಸನ್ನು ಮಾಡಬೇಕು ಎಲ್ಲ ಮಾಡಿ ರಾಜ್ಯ ಸರ್ಕಾರಕ್ಕೆ ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೇ ಇದೆ. ಮಾಡಿದ್ದೇ ನಿಜವಾದರೆ ನ್ಯಾಯಾಲಯದಲ್ಲಿ ನಾಳೆ ಸಿದ್ಧಗೊಂಡ್ರೆ ಅತ್ಯಂತ ಕಠಿಣವಾದಂಥ ಕ್ರಮ ಆಗಬೇಕು. ಇದ್ರ ಬಗ್ಗೆ ಯಾವುದೇ ರೀತಿ ಒಂದು ಅನುಕಂಪ ಯಾರಿಗೂ ಇಲ್ಲ ಇಲ್ಲ.
ಮೋದಿ ಅವರಿಗೆ ಎರಡು ಸಲ ಪತ್ರ ಬರೆದಿದ್ದೀರಾ, ಏನೋ ರೆಸ್ಪಾನ್ಸ್ ಬಂದಿದೆಯಾ ಆ ಕಡೆಯಿಂದ ಅಂತ? ಪ್ರಧಾನಿ ಅವರಿಗೆ ಪತ್ರ
ಇವತ್ತಿನವ್ರಿಗೆ ಯಾವ ರೆಸ್ಪಾನ್ಸ್ ಬಂದಿಲ್ಲ. ಸೆಲೆಕ್ಟಿವ್ ಅಂತ ಹೇಳಕ್ ಹೋಗಲ್ಲ, ಬಟ್ ನನ್ನ ಪತ್ರಕ್ಕಂತೂ ಉತ್ತರ ಕೊಟ್ಟಿಲ್ಲ. ಈಗ ಎಲೆಕ್ಟೆಡ್ ಗೌರ್ಮೆಂಟ್ ಪ್ರೈಮ್ ಮಿನಿಸ್ಟರ್ಗೆ ಪತ್ರ ಬರೆದಾಗ, ಒಬ್ಬ ಮುಖ್ಯಮಂತ್ರಿ ಪತ್ರ ಬರೆದಾಗ ಸ್ವಾಭಾವಿಕವಾಗಿ ಉತ್ತರ ಕೊಡ್ತಾರೆ ಅಂತ ನಂಬಿಕೆ ಇದೆ, ವಿಶ್ವಾಸ ಇದೆ. ಅವರು ಈ ಮೊದಲನೇ ಪತ್ರಕ್ಕೆ ಉತ್ತರ ಕೊಟ್ಟಿಲ್ಲ, ಎರಡನೇ ಪತ್ರಕ್ಕೆ ಉತ್ತರ ಕೊಡ್ತಾರ ಇಲ್ವೋ ಅಂತ ನೋಡೋಣ.
ಎಲೆಕ್ಷನ್ ರಿಸಲ್ಟ್ಗೋಸ್ಕರ ಈ ಒಟ್ಟು ಪ್ರೊಲಾಂಗ್ ಆಗ್ತಿದ್ಯಾ ಅಂತ
ಬಹಳ ಮಾತಾಡ್ತಾರಲ್ಲಪ್ಪ. ಈಗ ಪ್ರಹ್ಲಾದ್ ಜೋಶಿ ಇದ್ದಾರೆ, ಅವ್ರನ್ನ ಕೇಳಿ.
ಮುಂದಿನ ಸುದ್ದಿಗೆ ಹೋಗೋಣ. ವಿಧಾನ ಪರಿಷತ್ ಚುನಾವಣೆ ಒಂದು ಕಡೆ ಪದವೀಧರರ ಕ್ಷೇತ್ರ, ಶಿಕ್ಷಕರ ಕ್ಷೇತ್ರಕ್ಕೆ ನಡೀತಾ ಇದ್ದರೆ, ಇನ್ನೊಂದು ಕಡೆ ಶಾಸಕರುಗಳೇ ಓಟು ಹಾಕಿ ಆರಿಸುವ ವಿಧಾನ ಪರಿಷತ್ ಸದಸ್ಯರಿಗಾಗಿ ಚುನಾವಣೆ ನಡೀತಾ ಇದೆ. ಒಟ್ಟು ಹನ್ನೊಂದು ಸ್ಥಾನ ಖಾಲಿ ಇರೋದು, ಹನ್ನೊಂದು ಸ್ಥಾನ ಖಾಲಿ ಒಟ್ಟು. ಹನ್ನೊಂದರ ಪೈಕಿ ಶಾಸಕರ ಲೆಕ್ಕ ಹಾಕಿದ್ರೆ ಏಳು ಕಾಂಗ್ರೆಸ್ ಗೆಲ್ಲುತ್ತೆ, ಮೂರು ಬಿ ಜೆ ಪಿ ಗೆಲ್ಲುತ್ತೆ, ಒಂದು ಜೆ ಡಿ ಎಸ್ ಗೆಲ್ಲುತ್ತೆ. ಏಳು ಕಾಂಗ್ರೆಸ್ಸು, ಮೂರು ಬಿ ಜೆ ಪಿ, ಒಂದು ಜೆ ಡಿ ಎಸ್ ಗೆಲ್ಲುವ ಸಾಧ್ಯತೆ ಇದೆ ಸ್ಪಷ್ಟವಾಗಿ. ಅಂದರೆ ಏನು ಕ್ರಾಸ್ ವೋಟಿಂಗು ಇತ್ಯಾದಿ ಇತ್ಯಾದಿ ಆಗದೆ ಹೋದ ಪಕ್ಷದಲ್ಲಿ. ಈಗ ಬಿ ಜೆ ಪಿಯಲ್ಲಿ ಇರುವ ಮೂರು ಸ್ಥಾನಕ್ಕೆ ಮೂವತ್ತಾರು ಪೈಪೋಟಿ ಇದೆ. ಅವ್ರದ್ದು ಕೋರ್ ಕಮಿಟಿಯ ಸಭೆಯಲ್ಲಿ ಏನೇನು ಚರ್ಚೆ ಆಯಿತು, ಯಾರ್ಯಾರ ಹೆಸರುಗಳನ್ನು ಕರೆಸೋ ತೀರ್ಮಾನ ಆಗಿದೆ, ಹನ್ನೆರಡು ಹೆಸರು ಕಳಿಸಿದ್ದಾರೆ ಅವರು, ಎಲ್ಲವನ್ನು ಹೇಳಿದ್ದೀವಿ. ಕಾಂಗ್ರೆಸ್ಸಿಂದ ಕಾಂಗ್ರೆಸ್ನಲ್ಲಿ ಏಳು ಸ್ಥಾನಗಳ ಪೈಕಿ ಮೂರು ಫಿಕ್ಸ್ ಅನ್ನಿಸ್ತಾ ಇದೆ. ಮೂರರಲ್ಲಿ ಒಂದು ಹೆಸರು ಇಂಟ್ರೆಸ್ಟಿಂಗ್. ಈಗ ಬೋಸರಾಜು ಸಿಟ್ಟಿಂಗ್ ಮಿನಿಸ್ಟರ್, ವಿಧಾನ ಪರಿಷತ್ನಿಂದ ಒಬ್ಬರನ್ನ ಮಿನಿಸ್ಟರ್ ಮಾಡಬೇಕು, ಬೋಸರಾಜು ಅವ್ರನ್ನ ಮಾಡಿದ್ದಾರೆ. ಅವ್ರನ್ನ ಮತ್ತೆ ಆರಿಸಿ ಮಂತ್ರಿಗಿರಿಯಲ್ಲಿ ಮುಂದುವರಿಸಬೇಕು, ಫಿಕ್ಸ್ಡ್. ಗೋವಿಂದರಾಜು ಅವರೊಬ್ಬರ ಹೆಸರು ಫಿಕ್ಸ್ ಅನ್ನಿಸ್ತಾ ಇದೆ, ಹಾಲಿ ಸದಸ್ಯರು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ. ಜೊತೆಗೆ ಯತೀಂದ್ರ ಸಿದ್ದರಾಮಯ್ಯ, ಯತೀಂದ್ರ ವಿಧಾನ ಪರಿಷತ್ತಿಗೆ ಬರುವ ಲಕ್ಷಣಗಳು ಕಾಣಿಸ್ತಾ ಇದೆ. ಮುಖ್ಯಮಂತ್ರಿಗಳೇ ಹಿಂಟ್ ಕೊಟ್ಟಿದ್ದಾರೆ, ಹೌದು ಚರ್ಚೆಯಾಗಿತ್ತು, ಇದರ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಸಿದ್ದರಾಮಯ್ಯನವರ ಆಪ್ತ ಸಚಿವ ಎಚ್ ಸಿ ಮಹದೇವಪ್ಪನವರು ಹೇಳ್ತಾರೆ, ಕ್ಷೇತ್ರ ತ್ಯಾಗ ಮಾಡಿದ್ರವರು ಸಿದ್ದರಾಮಯ್ಯನವರಿಗೋಸ್ಕರ ಯತೀಂದ್ರ ಅವರು ವಿಧಾನ ಪರಿಷತ್ತಿಗೆ ಬರಬೇಕು, ಹೈಕಮಾಂಡ್ ತೀರ್ಮಾನ ಅಂತಾರೆ. ಕೇಳಿಸ್ಕೊಳ್ಳಿ, ಮೊದಲು ಕೇಳಿಸ್ಕೊಳ್ಳಿ ಸಿದ್ದರಾಮಯ್ಯನವ್ರು ಏನು ಹೇಳಿದ್ರು, ಎಚ್ ಸಿ ಮಹದೇವಪ್ಪನವ್ರು ಏನು ಹೇಳಿದ್ರು.
ಎಂ ಎಲ್ ಸಿ ಆಗ್ತಾರೆ ಅಂತ ಕೇಳ್ಬರ್ತು.
ಆ
ಈ ಬಾರಿ ಎಂ ಎಲ್ ಸಿ ಆಗ್ತಾರೆ ಯತೀಂದ್ರ ಅವರು, ಎಂ ಎಲ್ ಸಿ ಮಾಡ್ತಾರೆ ಮಾಡ್ಬೇಕು ಅಂತ ಒತ್ತಾಯ.
ಡಾಕ್ಟರ್ ಯತೀಂದ್ರ ಅವ್ರನ್ನ ಎಂ ಎಲ್ ಸಿ ಮಾಡಬೇಕು ಅಂತ ಹೇಳಿ ಸರ್ ಒತ್ತಡ ಬರ್ತಿದೆ ಅಂತ.
ಸಿ ಹೈಕಮಾಂಡ್ನವರೇ ಅದು ಅವ್ರಿಗೆ ಮಾಡ್ತೀವಿ, ಮುಂದೆ ಎಮ್ ಎಲ್ ಸಿ ಮಾಡ್ತೀವಿ ಅಂತ ಹೇಳಿದ್ರು. ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ.
ಎಲೆಕ್ಷನ್ನಲ್ಲಿ
ಸರ್, ಯಾಕಂದ್ರೆ ಕಳೆದ ಬಾರಿ ಅವರು ಶಾಸಕರಾಗಿದ್ದಂತವ್ರು ಹೈಕಮಾಂಡ್ ಹೇಳಿದ ತಕ್ಷಣ ಆ ಸ್ಥಾನವನ್ನ ಬಿಟ್ಕೊಟ್ಟಿದ್ದಾರೆ. ಅದನ್ನ ಪರಿಗಣಿಸ್ಬೇಕಂತ ಹೈಕಮಾಂಡ್ ಅಂತೇಳಿ ಜನ ಒತ್ತಾಯ.
ಹೌದಪ್ಪ, ನಾನು ಅದನ್ನೇ ಹೇಳ್ತಾ ಇರೋದು. ಹೋದ ಸಾರಿ ನಾನು ಕೋಲಾರದಿಂದ ನಿಲ್ಲಬೇಕು ಅಂತ ಇದ್ದೆ. ಹೈಕಮಾಂಡ್ನವರು ಕೋಲಾರ ಬೇಡ, ವರ್ಣದಲ್ಲೇ ನಿಲ್ಲಬೇಕು ಅಂತ ಹೇಳಿದ್ರು. ಆಮೇಲೆ ನಮ್ಮ ಹುಡುಗ ಅಲ್ಲಿ ಎಮ್ ಎಲ್ ಎ ಆಗಿದ್ನಲ್ಲ, sitting M L A,
sitting M L A.
ಯತೀಂದ್ರನಿಗೆ ನಿಮ್ಮ ತಂದೆಗೆ ಬಿಟ್ಕೊಡು, ನಿನಗೆ ಎಮ್ ಎಲ್ ಸಿ ಮಾಡೋಣ ಅಂತ ಹೇಳಿದ್ರು.
ಈಗ ಏನು ಮಾಡ್ತಾರೆ ಅಂತ, ಏನು ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ.
ಅಧಿಕಾರ ಅಂದ್ರೆ ಯಾವಾಗಲೂ ಲಾಬಿ ಇದ್ದೇ ಇರ್ತದೆ. ಅವರು ಎಂ ಎಲ್ ಎ ಆಗ್ಬೇಕಾಗಿತ್ತು, ಅವ್ರ ಕ್ಷೇತ್ರನ ತ್ಯಾಗ ಮಾಡಿದ್ದಾರೆ. ಅವರು ನಿಲ್ಬೇಡ ಅಂತ ಹೇಳೋದು ಹೈಕಮಾಂಡ್ ಅವ್ರಿಗೆ ಏನು ಸಲಹೆ ಸೂಚನೆ ಕೊಟ್ಟಿದ್ದಾರೆ, ಈ ಅವರೇ ತೀರ್ಮಾನ ಮಾಡಬೇಕು. ಸುಮ್ಮನೆ ಫ್ರೆಂಡ್ಲಿ ಮೀಟಿಂಗ್ ಅದ, ಫ್ರೆಂಡ್ಲಿ ಫ್ರೆಂಡ್ಲಿ ಮೀಟಿಂಗ್. ಒಂದು ವರ್ಷ ಆಯ್ತು, ಮತ್ತೆ ಚುನಾವಣೆ ಆದ್ಮೇಲೆ ಜಿಲ್ಲಾವಾರು ಮಾಹಿತಿ ತಗೊಂಡು. ಅಧಿಕಾರ ಅಂದ್ರೆ ಯಾವಾಗಲೂ ಲಾಬಿ ಇದ್ದೇ ಇರ್ತದೆ. ಅವರು ಎಂ ಎಲ್ ಎ ಆಗ್ಬೇಕಾಗಿತ್ತು, ಅವ್ರ.
ಯತೀಂದ್ರ ಅವ್ರನ್ನ ವಿಧಾನ ಪರಿಷತ್ತಿಗೆ ತಗೊಂಬರೋಣ ಅಂತ ಸಿದ್ದರಾಮಯ್ಯನವ್ರು ಹೇಳಿದರೆ ಬೇಡ ಅಂತ ಅನ್ನೋರು ಯಾರು? ಡಿ ಕೆ ಶಿವಕುಮಾರ್ ಆದಿಯಾಗಿ ಎಲ್ಲರೂ ಏ ಬರಲಿ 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 ಅಂತಾರೆ. ಯಾಕೆ ಅಂದರೆ ಈ ಟೋಟಲ್ ಪ್ರಪೋಸಲನ್ನು ಸಿದ್ದರಾಮಯ್ಯನವರ ಎಕ್ಸಿಟ್ನೊಂದಿಗೆ ಹೋಲಿಸಿ ನೋಡಲಾಗ್ತಾ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣಕ್ಕೆ ಹೋಗುವುದಕ್ಕಿಂತ ಮುಂಚೆ ತಮ್ಮ ಮಗನನ್ನು ರಾಜ್ಯ ರಾಜಕಾರಣದಲ್ಲಿ ತಂದು ಮಂತ್ರಿ ಮಾಡಿ ಹೋದರು. ಹಾಗೆ ಸಿದ್ದರಾಮಯ್ಯನವರು ತಮ್ಮ ಮಗನನ್ನು ಈಗ ವಿಧಾನ ಪರಿಷತ್ತಿಗೆ ತರ್ತಾ ಇದ್ದಾರೆ. ಅಕಸ್ಮಾತ್ ಚರ್ಚೆ ಆಗ್ತಿದೆಯಲ್ಲ, ಲೋಕಸಭಾ ಚುನಾವಣೆಯ ನಂತರ ಅಥವಾ ಸರ್ಕಾರಕ್ಕೆ ಎರಡು ವರ್ಷ ಆದ ಮೇಲೆ ಅಥವಾ ಸರ್ಕಾರಕ್ಕೆ ಮೂರು ವರ್ಷ ಆದ ಮೇಲೆ, ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಅವತ್ತು ದಿಲ್ಲಿಲಿ ಏನು ಚರ್ಚೆ ಆಗಿದೆಯೋ ಏನು ಫೈನಲ್ ಆಗಿದೆಯೋ ನಮಗಂತೂ ಗೊತ್ತಿಲ್ಲ. ಸಿದ್ದರಾಮಯ್ಯನವ್ರಿಗೆ ಗೊತ್ತು, ಡಿ ಕೆ ಶಿವಕುಮಾರ್ಗೆ ಗೊತ್ತು, ಸೋನಿಯಾ ಗಾಂಧಿಗೆ ಗೊತ್ತು, ರಾಹುಲ್ ಗಾಂಧಿಗೆ ಗೊತ್ತು, ಕೆ ಸಿ ವೇಣುಗೋಪಾಲು, ರಣದೀಪ್ ಸಿಂಗ್ ಸುರ್ಜೇವಾಲಾ ಗೊತ್ತಿರಬೇಕು. ಇಷ್ಟು ಜನರಿಗೆ ಬಿಟ್ಟರೆ ಬೇರೆಯವ್ರಿಗೆ ಗೊತ್ತಿಲ್ಲ. ಆ ಮಾತುಕತೆಯ ಪ್ರಕಾರ ಲೋಕಸಭಾ ಚುನಾವಣೆ ಆದ ಮೇಲೋ, ಸರ್ಕಾರಕ್ಕೆ ಎರಡು ವರ್ಷ ತುಂಬಿದ ಮೇಲೋ, ಸರ್ಕಾರಕ್ಕೆ ಮೂರು ವರ್ಷ ತುಂಬಿದ ಮೇಲೋ ಸಿದ್ದರಾಮಯ್ಯನವರು ಮಂತ್ರಿ ಏನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯುವ ಸನ್ನಿವೇಶ ಬಂದಾಗ ಮಗನನ್ನು ಮಂತ್ರಿ ಮಾಡಿ ಹೋಗ್ತಾರೆ ಅನ್ನುವ ಚರ್ಚೆ ಜೋರಾಗಿ ನಡೀತಾ ಇದೆ. ಸಿದ್ದರಾಮಯ್ಯನವರ ಎಕ್ಸಿಟ್ ಪ್ಲಾನ್ನ ಜೊತೆಗೆ ಯತೀಂದ್ರ ಅವರ ಎಮ್ ಎಲ್ ಸಿ ಆಗುವ ಪ್ರಪೋಸಿಷನನ್ನು ಹೋಲಿಸಿ ನೋಡಲಾಗ್ತಾ ಇದೆ. ಎಷ್ಟು ನಿಜಾನೋ ಗೊತ್ತಿಲ್ಲ. ಸಿದ್ದರಾಮಯ್ಯನವರು ಕ್ಲೆವರ್ ಗೇಮ್ ಮಾಡಿದ್ರು, ಗೇಮಲ್ಲ, ರಾಜಕೀಯ ದಾಳವನ್ನು ಚೆನ್ನಾಗಿ ಉದುರಿಸಿದ್ರು ಅಂತ. ಈಗ ಅವರು ಮುಖ್ಯಮಂತ್ರಿ ಆದ ತಕ್ಷಣ ಒಂದಷ್ಟು ವಿಧಾನ ಪರಿಷತ್ ಚುನಾವಣೆಗಳು ಬಂದವು. ಮಗನನ್ನು ಎಮ್ ಎಲ್ ಸಿ ಮಾಡಬೇಕು ಅಂದ್ರೆ ಆವಾಗಲೇ ಮಾಡ್ತೀನಿ ಅನ್ನಬಹುದಾಗಿತ್ತು. ಆವಾಗ ತರಲಿಲ್ಲ ಅವ್ರ ಹೆಸರು, ಮಗನ ಹೆಸರು ಆವಾಗ ತರಲಿಲ್ಲ. ಬಂದ ತಕ್ಷಣ ಮಗನ ಎಮ್ ಎಲ್ ಸಿ ಮಾಡಿಬಿಟ್ಟ ನೋಡಿ ಅಂತ ಅಂತ ಜನ ಮಾತಾಡ್ಕತ್ತಿದ್ರು. ಆವಾಗ ತರಲಿಲ್ಲ. ಈಗ ಲೋಕಸಭಾ ಚುನಾವಣೆಯ ಮತದಾನ ಮುಗಿದಿದೆ. ಲೋಕಸಭಾ ಚುನಾವಣೆಯ ಮತದಾನ ಮುಗಿದ ನಂತರ ರಾಜಕೀಯ ನಿಲುವು ವಿಷಯ ನಿಲುವುಗಳ ವಿಷಯದಲ್ಲಿ ಜನರ ಅಭಿಪ್ರಾಯ ಏನು ಅನ್ನೋದು ಮ್ಯಾಟ್ರ್ ಸ್ವಲ್ಪ ಕಡಿಮೆ ಮ್ಯಾಟ್ರ್ ಆಗುತ್ತೆ, ಕಡಿಮೆ ಮ್ಯಾಟ್ರ್ ಆಗುತ್ತೆ. ಆ ಕಾರಣಕ್ಕಾಗಿ ಈಗ ಮಗನ ಹೆಸರು ಬರ್ತಾ ಇದೆ. ಅದಕ್ಕೆ ಯಾರದ್ದು ವಿರೋಧ ಇರೋದಕ್ಕೆ ಸಾಧ್ಯ ಇಲ್ಲ.
ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ, ಲೋಕಸಭೆ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಹದಿನಾಲ್ಕು ಕ್ಷೇತ್ರಗಳಿಗೆ ಮಕ್ಕಳಿಗೆ ಟಿಕೆಟ್ ಕೊಡಲಾಗಿದೆ, ಮಂತ್ರಿಗಳ ಮಕ್ಕಳಿಗೆ. ಹಾಗಾದರೆ ಮುಖ್ಯಮಂತ್ರಿಯೊಬ್ಬರು ತಮ್ಮ ಮಗನ ಎಮ್ ಎಲ್ ಸಿ ಮಾಡಬಾರ್ದಾ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಕೆಲವರು ಕೊಂಕು ತೆಗಿಬೋದು, ಹೌದ್ರಿ ಅವ್ರಿಗೆ ಟಿಕೆಟ್ ಕೊಟ್ಟರು, ಅವ್ರು ಕಂಟೆಸ್ಟ್ ಮಾಡಿದ್ದಾರೆ ಲೋಕಸಭಾ ಚುನಾವಣೆಗೆ, ನೀವು ಕಂಟೆಸ್ಟ್ ಮಾಡಿಸ್ಬೇಕಾಗಿತ್ತು ಮಗನನ್ನು ಮೈಸೂರಿಗೆ ಅಂತ. ಆ ರಿಸ್ಕ್ ಸಿದ್ದರಾಮಯ್ಯನವ್ರು ತೆಗೆದುಕೊಳ್ಳೋದಕ್ಕೆ ತಯಾರಾಗಿರಲಿಲ್ಲ. ಯಾಕಂದರೆ ಎರಡು ಸಾವಿರದ ಹದಿನೆಂಟರ ಚುನಾವಣೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಯಶಸ್ವಿಯಾಗಿ ಐದು ವರ್ಷ ಆಡಳಿತ ನಡೆಸಿದ ನಂತರ ಬಂದಂಥ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಮಗನನ್ನು ರಾಜಕೀಯಕ್ಕೆ ತರಬೇಕು ಅಂತ ತಮ್ಮ ಕ್ಷೇತ್ರ ವರುಣಾನ ಯತೀಂದ್ರಂಗೆ ಬಿಟ್ಟುಕೊಟ್ಟು ತಾವು ಚಾಮುಂಡೇಶ್ವರಿಗೆ ಶಿಫ್ಟ್ ಆಗಿ ಅನುಭವಿಸಬಾರದನ್ನು ಅನುಭವಿಸಿದ್ದಾರೆ ಸಿದ್ದರಾಮಯ್ಯನವರು. ಅನು ಬಾದಾಮಿಯ ಜನ ಕೂದಲೆಳೆ ಅಂತರದಲ್ಲಿ ಗೆಲ್ಲಿಸದೇ ಹೋಗಿದ್ರೆ ಸಿದ್ದರಾಮಯ್ಯನವರ ರಾಜಕೀಯ ಬದುಕಿನ ಮೇಲೆ ಕ್ವಶನ್ ಮಾರ್ಕ್ ಎದ್ದು ಬಿಡೋದು, ಭವಿಷ್ಯ ಏನು ಇವ್ರದ್ದು ಮುಂದೆ ಅಂತ ಪ್ರಶ್ನಾರ್ಥಕ ಚಿಹ್ನೆಗಳು ಎದ್ದು ಬಿಟ್ಟಿರೋದು. ಸಿದ್ದರಾಮಯ್ಯನವರು ಒಪ್ಕೊಂಡ್ರು ಅದನ್ನು, ಬಾದಾಮಿ ಜನ ಕೈ ಹಿಡಿದ್ರಪ್ಪ ನಮ್ಮನ್ನು ಅಂತ. ಚಾಮುಂಡೇಶ್ವರಿಲಿ ಸೋತು ಬಿಟ್ರು. ಆ ತಪ್ಪನ್ನು ಮತ್ತೆ ಮಗನನ್ನು ಚುನಾವಣಾ ಕಣಕ್ಕಿಳಿಸುವ ಮೂಲಕ, ಲೋಕಸಭೆನೋ ವಿಧಾನಸಭಾ ಚುನಾವಣಾ ಕಣಕ್ಕಿಳಿಸುವ ಮೂಲಕ ಅಥವಾ ವಿಧಾನ ಪರಿಷತ್ನಲ್ಲೇ ಶಿಕ್ಷಕರ ಕ್ಷೇತ್ರನೋ ಪದವೀಧರರ ಕ್ಷೇತ್ರಕ್ಕೂ ಇಳಿಸುವ ಮೂಲಕ ಸಿದ್ದರಾಮಯ್ಯನವರು ಆ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ತಯಾರಿಲ್ಲ. ಸೊ ಮಗನ ಹೆಸರನ್ನು ಈ ಸಲ ಬಿಟ್ಟಿದ್ದಾರೆ. ಮಗ ಎಮ್ ಎಲ್ ಸಿ ಆಗುವ ಸಾಧ್ಯತೆಗಳು ಸ್ಪಷ್ಟವಾಗಿದೆ. ಚುನಾವಣಾ ತಂತ್ರಗಾರ ಪ್ರಶಾಂತ್ ಕಿಶೋರ್ ಅಬ್ಕಿ ಬಾರ್ ಚಾರ್ಸೋ ಪಾರ್ ಘೋಷಣೆಯ ಬಗ್ಗೆ ಏನು ಹೇಳಿದ್ರು? ಸುಮಾರು ದಿನಗಳ ಹಿಂದೆ ಇದು, ಸುಮಾರು ದಿನಗಳ ಹಿಂದೆ. ಏ ಅದು ಬರೀ ಘೋಷಣೆ, ತಮ್ಮ ಕಾರ್ಯಕರ್ತರಿಗೆ ಹುರುಪು ತುಂಬೋದಕ್ಕೆ ಮೋದಿ ಮಾಡಿದಂಥ ಘೋಷಣೆ ಅದು. ಪ್ರಾಕ್ಟಿಕಲಿ ಪಾಸಿಬಲ್ ಇಲ್ಲ. ಎನ್ ಡಿ ಎ ಮೈತ್ರಿಕೂಟ ನಾನ್ನೂರು ದಾಟುವ ಸಾಧ್ಯತೆಗಳಿಲ್ಲ ಅಂದರು. ಮೋದಿ ಘೋಷಣೆ ಅಬ್ಕಿ ಬಾರ್ ಚಾರ್ಸೋ ಪಾರ್, ಒಟ್ಟಾರೆಯಾಗಿ ಎನ್ ಡಿ ಎಗೆ, ಬಿ ಜೆ ಪಿ ಏಕಾಂಗಿಯಾಗಿ ಮುನ್ನೂರ ಎಪ್ಪತ್ತು ದಾಟಬೇಕು ಅಂತ, ತೀನ್ ಸೌ ಸತ್ತರ್, ಮುನ್ನೂರ ಎಪ್ಪತ್ತು ದಾಟಬೇಕು ಏಕಾಂಗಿಯಾಗಿ ಅಂತ. ಹಾಗಾದರೆ ಮುನ್ನೂರ ಎಪ್ಪತ್ತು ದಾಟುತ್ತಾ ಬಿ ಜೆ ಪಿ ಅಂತ ಕೇಳಿದರೆ ಪ್ರಶಾಂತ್ ಕಿಶೋರ್ ಅದು ಆಗೋದಿಲ್ಲ ಅಂದರು. ಅದು ಆಗೋದಿಲ್ಲ. ಕಾರ್ಯಕರ್ತರಿಗೆ ಹುರುಪು ತುಂಬೋದಕ್ಕೆ ಆ ಘೋಷಣೆಯನ್ನು ಮಾಡಿದ್ರು. ಚುನಾವಣೆಗೆ ಇನ್ನೂ ಎರಡು ತಿಂಗಳಿರುವಾಗ ಮಾಡಿದ್ರು. ಆದರೆ ಅದರ ಟ್ರ್ಯಾಪ್ನಲ್ಲಿ ವಿಪಕ್ಷಗಳ ಸಿಕ್ಕುವು. ಅಬ್ಕಿ ಬಾರ್ ಚಾರ್ಸೋ ಪಾರ್ ಅಂತ ಮೋದಿ ಘೋಷಣೆ ಮಾಡಿದಾಗ ಜನ ಮಾತಾಡೋದು ಬೇರೆ, ನಾನ್ನೂರ ಆಗುತ್ತಾ, ಅದು ಹೆಂಗಾಗುತ್ತೆ, ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಕ್ಷೇತ್ರಗಳು ಬರ್ತವೆ, ಜನ ಮಾತಾಡೋದು ಬೇರೆ. ಅದೇ ಧಾಟಿಯಲ್ಲಿ ವಿರೋಧ ಪಕ್ಷಗಳು ಮಾತಾಡೋದಕ್ಕೆ ಶುರು ಮಾಡಿದ್ವು.
ಎಲ್ಲಿಂದ ಬರ್ತಾವೆ ನಾನ್ನೂರು? ನಾನ್ನೂರು ಬರೋ ಸಾಧ್ಯತೆ ಹೆಂಗಿದೆ? ಬಿ ಜೆ ಪಿ ಮುನ್ನೂರ ಎಪ್ಪತ್ತು ಹೆಂಗೆ ಬರುತ್ತೆ? ಸೌತ್ ಇಂಡಿಯಾದಲ್ಲಿ ಏನು ತುಂಬ ನಂಬರ್ಸ್ ಜಾಸ್ತಿ ಆಗುತ್ತಾ? ನಾರ್ತ್ ಇಂಡಿಯಾದಲ್ಲಿ ಎಷ್ಟೆಷ್ಟು ತಗೋಬೇಕು, ಮ್ಯಾಕ್ಸಿಮಮ್ ತಗೊಂಡಾಗಿದೆ ಅವರು, ಇನ್ನೆಲ್ಲಿಂದ ಬರ್ತಾವೆ ಮುನ್ನೂರ ಎಪ್ಪತ್ತು ಅಂತ ವಿಪಕ್ಷಗಳು ಮಾತಾಡೋದಕ್ಕೆ ಶುರು ಮಾಡಿಬಿಟ್ವು. ಅಲ್ಲಿಗೆ ಚುನಾವಣೆಗಳು ಎರಡು ತಿಂಗಳು, ಒಂದು ತಿಂಗಳು, ಹದಿನೈದು ದಿವಸ ಇರೋದಕ್ಕಿಂತ ಮುಂಚೆ ಮತ್ತೊಮ್ಮೆ ಮೋದಿ ಅಧಿಕಾರಕ್ಕೆ ಬರ್ತಾರೋ ಇಲ್ವೋ ಅನ್ನೋ ಚರ್ಚೆ ಆಗಬೇಕಾಗಿತ್ತು. ಅದಾಗಲಿಲ್ಲ. ಮೋದಿ ಮುನ್ನೂರ ಎಪ್ಪತ್ತು ತಗೋತಾರ ಅಂತ ಚರ್ಚೆ ಆಗೋದಕ್ಕೆ ಶುರುವಾಯಿತು. That was a strategy ಅಂತ ಪ್ರಶಾಂತ್ ಕಿಶೋರ್ ಹೇಳಿದರು. ದುರಂತ ನೋಡಿ, ಈ ಪ್ರಶಾಂತ್ ಕಿಶೋರ್ಗೂ ನರೇಂದ್ರ ಮೋದಿಗೂ ಅಷ್ಟಕ್ಕಷ್ಟೇ. ಯುನೈಟೆಡ್ ನೇಷನ್ಸ್ನಲ್ಲಿ ನೌಕರಿ ಮಾಡ್ಕೊಂಡಿದ್ದ ಪ್ರಶಾಂತ್ ಕಿಶೋರನ್ನು ಕರ್ಕೊಂಡು ಬಂದು ಪೊಲಿಟಿಕಲ್ ಸ್ಟ್ರಾಟಜಿಗೆ ಅಂತ ಇಟ್ಕೊಂಡವ್ರು ನರೇಂದ್ರ ಮೋದಿ, ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ. ಮೋದಿ ಮತ್ತು ಪ್ರಶಾಂತ್ ಕಿಶೋರ್ ಒಂದೇ ಮನೆಯಲ್ಲಿ ಇರ್ತಾಯಿದ್ರು. ಆದರೆ ಪ್ರಶಾಂತ್ ಕಿಶೋರ್ ಅವರ ಕೆಲವು ಸಲಹೆಗಳನ್ನು ಮೋದಿ ಅವರಿಗೆ ಇಂಪ್ಲಿಮೆಂಟ್ ಮಾಡೋಕ್ಕಾಗಲಿಲ್ಲ. ಪ್ಯಾರಲಲ್ ಎಂಟ್ರಿ ಅದು ಇದು ತುಂಬ ರೆವಲ್ಯೂಷನ್, ಒಳ್ಳೆ ಐಡಿಯಾಗಳಿದ್ವು ಅವ್ರಿಗೆ. ಆದರೆ ಅಧಿಕಾರಶಾಹಿ ತಿರುಗಿ ಬಿದ್ದು ಬಿಡುತ್ತೆ ಅನ್ನುವ ಆತಂಕ ಇತ್ತು, ಅಥವಾ ಪ್ರಶಾಂತ್ ಕಿಶೋರ್ ಅವರ ಸಲಹೆ ಪೂರ್ತಿಯಾಗಿ ಕನ್ವಿನ್ಸ್ ಆಗಿರಲು ಮೋದಿ ಅದನ್ನು ಮಾಡಲಿಲ್ಲ, ಬೇಜಾರಾಕೊಂಡು ಹೊರಗೆ ಬಂದರು. ಅದಾದ ನಂತರ ನಿರಂತರವಾಗಿ ಪ್ರಶಾಂತ್ ಕಿಶೋರ್ ಕೆಲಸ ಮಾಡಿರೋದೇ ಮೋದಿ ವಿರೋಧಿಗಳ ವಿರುದ್ಧ, ಮೋದಿ ವಿರೋಧಿಗಳ ಪರವಾಗಿ. ನಿತೀಶ್ ಕುಮಾರ್ ಎನ್ ಡಿ ಎದಲ್ಲಿರಲಿಲ್ಲ, ಪರವಾಗಿ ಕೆಲಸ ಮಾಡಿದ್ರು, ವರ್ಕೌಟ್ ಆಯಿತು. ನಿತೀಶ್ ಲಾಲು ಪ್ರಸಾದ್ ಮೈತ್ರಿ ವರ್ಕೌಟ್ ಆಯಿತು, ಅಧಿಕಾರಕ್ಕೆ ಬಂದರು. ಬಿ ಜೆ ಪಿಯನ್ನು ಸೋ ಸೋಲಿಸೋದ್ರಲ್ಲಿ ಯಶಸ್ವಿಯಾದರು. ಜಗನ್ ಹತ್ರ ಬಂದರು, ಯಶಸ್ವಿಯಾದರು. ಮಮತಾ ಬ್ಯಾನರ್ಜಿ ಹತ್ರ ಹೋದರು, ಯಶಸ್ವಿಯಾದರು. ಸ್ಟಾಲಿನ್ ಹತ್ರ ಬಂದರು, ಯಶಸ್ವಿಯಾದರು. ನಿರಂತರವಾಗಿ ಮೋದಿ ವಿರೋಧಿಗಳನ್ನು ಗೆಲ್ಲಿಸೋ ಕೆಲಸ ಮಾಡ್ತಿದ್ದಾರೆ ಅವರು. ಈ ಸಲವೂ ಕೂಡ ಮೋದಿಯನ್ನು ಸೋಲಿಸುವುದರ ರೂಟ್ ಮ್ಯಾಪ್ ಅಂತ ತಯಾರು ಮಾಡಿದ್ರು ಅವರು. ಹಿಂಗೆ ಮಾಡಿದರೆ ಮೋದಿನ ಸೋಲ್ಸೋದಕ್ಕಾಗತ್ತೆ ಅಂತ, ಇಂತಿಂಥ ರೀತಿಯಲ್ಲಿ ಸ್ಟ್ರಾಟಜಿ ಮಾಡಿದರೆ ಮೋದಿನ ಸೋಲಿಸ್ಬೋದು ಅಂತ ರೂಟ್ ಮ್ಯಾಪ್ ತಯಾರು ಮಾಡಿಕೊಟ್ಟಿದ್ರು ಅವರು. ಕಾಂಗ್ರೆಸ್ಸಿಗೆ ತಗೊಂಡೋದ್ರು ಆ ಸಲಹೆಯನ್ನು, ಕಾಂಗ್ರೆಸ್ನವರು ಒಪ್ಕೊಳ್ಳಿಲ್ಲ, ಆಯಿತು ಬಿಡಿ ಅಂತ ಬಿಟ್ಟು ಹಾಕಿದ್ರು. ಈಗ ಜನಸುರಾಜ್ ಯಾತ್ರೆ ಅಂತ ತಮ್ಮ ತವರು ರಾಜ್ಯ ಬಿಹಾರದಲ್ಲಿ ಮಾಡ್ತಾ ಇದ್ದಾರೆ. ಇಂಥ ಪ್ರಶಾಂತ್ ಕಿಶೋರು ಮೋದಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತಾರೆ, ಮುನ್ನೂರ ಎಪ್ಪತ್ತೆಲ್ಲ ಬರೋದಿಲ್ಲ, ಹಾಗಂತ ಇನ್ನೂರ ಎಪ್ಪತ್ತಕ್ಕಿಂತ ಕಡಿಮೆನೂ ಆಗೋದಿಲ್ಲ ಅವರು. ಅಂದರೆ ಮೆಜಾರಿಟಿಗೆ ಬೇಕಾದಂಥ, ಸಿಂಪಲ್ ಮೆಜಾರಿಟಿಗೆ ಬೇಕಾದಂಥ ಸಂಖ್ಯೆ ಇದೆಯಲ್ಲ ಇನ್ನೂರ ಎಪ್ಪತ್ತೆರಡು, ಅದಕ್ಕಿಂತ ಕಡಿಮೆ ಆಗೋದಿಲ್ಲ. ಬಿ ಜೆ ಪಿ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರುತ್ತೆ. ಕಳೆದ ಸಲಕ್ಕಿಂತ ಬಿ ಜೆ ಪಿ ಈ ಸಲ ಕಡಿಮೆ ಆಗುತ್ತೆ ಅಂತ ನಂಬುವುದಕ್ಕೆ ನನಗೆ ಯಾವುದೇ ಕಾರಣಗಳಿಲ್ಲ ಅಂತ ಹೇಳಿದ್ರು. ಮುನ್ನೂರ ಮೂರು ಕಳೆದ ಸಲ, ಅದಕ್ಕಿಂತ ಕಡಿಮೆ ಆಗುತ್ತೆ ಅಂತ ನಂಬೋದಕ್ಕೆ ನನಗೆ ಯಾವುದೇ ಕಾರಣಗಳಿಲ್ಲ ಅಂತ ಹೇಳಿದ್ರು. ಅದಾದ ತಕ್ಷಣ, ಮಾತನ್ನು ಹೇಳಿದ ತಕ್ಷಣ ಸೋಷಿಯಲ್ ಮೀಡಿಯಾದವರು ಸಂಘಿ ಅನಲಿಸ್ಟ್ ಅನ್ನೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಸಂಘಿ ಅನಲಿಸ್ಟ್, ಮೋದಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರದಂತೆ ತಡೆಯೋದು ಹೆಂಗೆ ಅನ್ನೋದರ ರೂಟ್ ಮ್ಯಾಪ್ ಕೊಟ್ಟಂಥ ಮನುಷ್ಯ. ಆ ಮನುಷ್ಯನೂ ಈಗ ಆರ್ ಎಸ್ ಎಸ್ ಅನಲಿಸ್ಟು, ಸಂಘಿ ಅನಲಿಸ್ಟು ಎಲ್ಲ ಆಗ್ಬಿಟ್ರು. ಇವತ್ತಿನ ನ್ಯೂಸ್ ಅವರ್ನ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.